ಮೋದಿ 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 ಅಂತ ಕೂಗಿದ್ದೀವಿ. 17 + 2 19 ಕೊಟ್ಟಿದ್ದೀವಿ ಅವ್ರಿಗೆ, ಅಲ್ವೇ?
ಹೌದು. ಹೌದು.
ಕೊಟ್ಟವಲ್ಲ. ಏನು ಸಿಕ್ತು? ಕೂಗಿದ್ದ ಸಿಕ್ತು,
ಡಬಲ್.
ಏನಿಲ್ಲ. ನಾವು ನಿಮ್ಮ ಜೊತೆ ಇಡೀ ದಕ್ಷಿಣ ಭಾರತದಲ್ಲಿ ಲಾಯಲ್ಲಾಗಿ ನಿಂತಿದ್ದಕ್ಕೂ ಶಿಕ್ಷೆ, ನಿಲ್ಲದೇ ಇದ್ರೂ ಶಿಕ್ಷೆ. ಅದು ಯಾವ ವಾಸ್ತುನಲ್ಲಿ ಕರ್ನಾಟಕನ ರಚನೆ ಮಾಡ್ಕೊಂಬಿಟ್ವೋ ನಮ್ಮ ಹಣೆ ಬರೋಕ್ಕೆ, ಗ್ರಾಚಾರಕ್ಕೆ, ನಮ್ಮ ಜಾತಕ ಸರಿಯಾಗಿ ಬರ್ಸಿಸಿ ಅಂತ DK ಶಿವಕುಮಾರ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ ನಾನು.
ಅವ್ರಿಗೆ ಹೇಳಬೇಕು.
ಸ್ವಲ್ಪ ಅವ್ರು ಇತ್ತೀಚಿನ ಕಾಲದಲ್ಲಿ ಅದರ ಬಗ್ಗೆ ಎಲ್ಲ ಚೆನ್ನಾಗಿ ಕಲ್ತಿದ್ದಾರೆ. ಈ 15,000 ಕೋಟಿ ರೂಪಾಯಿಲಿ ಕರ್ನಾಟಕದ ಪಾಲು ಇದೆ ಅನ್ನೋದನ್ನು ಮರಿಬೇಡಿ. ಯಾಕಂದರೆ ನಾವು ಅಷ್ಟೇ biggest tax collectors and payers ಇಲ್ಲಿ. ನಮ್ಮದು ಪಾತ್ರ ಇದೆ, ನಮ್ಮ ಋಣನೂ ಇದೆ ನಿಮ್ಮ ಮೇಲೆ ಅನ್ನೋದನ್ನು ಮರಿಬೇಡಿ. ಏನು narendra modi ಗುಜರಾತ್ ಒಂದೇ ಅಲ್ಲ 15,000 ಕೋಟಿನಲ್ಲಿರೋದಲ್ಲಿ ಬುರುಡೆ ಬಿಡ್ತಾರೆ ಕೂತ್ಕೊಂಡು. ಬೇಕಾದಾಗ ಇನ್ನೊಬ್ರು ದುಡ್ಡು ಬೇಕು, ಬೇಡದಿದ್ದಾಗ ಇನ್ನೊಬ್ರು ಬಂದು ಬಲಿ ಆಗ್ತಾರಂತ. ನನಗೆ ಅತ್ಯಂತ ಇವತ್ತು ಬೇಜಾರಾಗಿದ್ದಿದ್ದೊಂದೇ ವಿಚಾರದಲ್ಲಿ, ಕರ್ನಾಟಕದಿಂದ ನೆಪ ಮಾತ್ರಕ್ಕೆ ಆಯ್ಕೆ ಆದರ ಅನ್ನಿಸ್ಬಿಡ್ತು ಒಂದು ಕ್ಷಣ ನನಗೆ. ಅವರ ಅನುಕೂಲತೆಗಳು ಅವಶ್ಯಕತೆಗಳಿಗೋಸ್ಕರ ಆಯ್ಕೆ ಆದ್ರ ಏನು ಅನ್ನಿಸ್ತು. ನಾವೊಂಥರ ಜೋಕರ್ಗಳು ಅನ್ನಿಸ್ಬಿಟ್ಟೆ ಅನ್ನಿಸ್ಬಿಡ್ತು ಯಾಕೋ ನನಗೆ ಇವತ್ತು. It's all right. ದಕ್ಷಿಣ ಭಾರತದಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಈ ಭಾರತೀಯ ಜನತಾ ಪಕ್ಷಕ್ಕೆ ಒಂದಕ್ಕಿಂತ ಎರಡನೇ ಸ್ಥಾನವನ್ನು ಕೊಡುವಂತಹ ಶಕ್ತಿ ಇದ್ದಿದ್ದರೆ ನೀವು ಮಾಡಿದ್ರೆ ಓಕೆ. ಸತತವಾಗಿ ನಿಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಬಂದಿರೋ ಕರ್ನಾಟಕಕ್ಕೆ ನೀವು ಪ್ರಕಟ ಮಾಡಿದ್ದಿದ್ದ ಹಿಂದಿನ ಬಜೆಟ್ಟಿಂದಾದರೂ ಒಂದು ಪ್ರಸ್ತಾಪವಾದರೂ ಇರ್ಬೋದಿತ್ತ ಮೇಡಮ್. ಕೊಡೋದು ಆಮೇಲೆ ನೋಡೋಣ. ನೋಡಿ, ಆ ಭದ್ರಾ ಯೋಜನೆಗೆ ಕರ್ನಾಟಕದ್ದೊಂದು 3,000 ಕೋಟಿನ 3.5 ಕೊಡ್ತೀವಿ ಅಂದಿದ್ದು, ಅದನ್ನು ಒಂದಷ್ಟು ತಾಂತ್ರಿಕ ಸಮಸ್ಯೆಗಳಿವೆ, ಅದನ್ನು ರಿಸಾಲ್ವ್ ಮಾಡ್ಕೊಳ್ಳಿ, ಕೊಡ್ತೀವಿ ಈಗಲೂ ಅಂತ ಒಂದು ಪ್ರಸ್ತಾಪನಾರು ಬೇಡವೇ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ ರಾಜ್ಯಕ್ಕೆ? ಅಥವಾ 17 ಜನರನ್ನು ನಿಮ್ಮ ಮಡಿಲಿಗೆ ಹಾಕಿದ್ದಕ್ಕೆ ಅದಾದರೂ ಬೇಡವಾ? ಅಷ್ಟೇ ನಾನು ಕೇಳ್ತಿರೋದು. ನನಗೆ ಬಿಹಾರ ಹತ್ರ 56,000 ಕೊಡು, ಇದೊಂದು ಕೊಡಿ, ಇನ್ನೊಂದು ನಾನು ಕೇಳೇ ಇಲ್ಲ.
ಆಂಧ್ರ ಥರ ಕೊಡು.
ನಮಗೆ ಆಯ್ತಪ್ಪ, ಆಯ್ತಪ್ಪ, ನೀವು ಬಿಹಾರನೇ ಉದ್ಧಾರ ಮಾಡ್ರಪ್ಪ, ಸ್ವಲ್ಪ ದಿನ ನೋಡೋಣ, ಇದಾರು ಬೇಕಿತ್ತಲ್ಲ.
ಎಕ್ಸ್ಪೆಕ್ಟೇಷನ್ ಇದ್ದಿದ್ದನ್ನು ರೀಚ್ ಆಗಿಲ್ಲ.
ಏನೂ ಇಲ್ಲ ನಮ್ಮದಕ್ಕೆ. ಅದನ್ನೇ ನಾನು ಕೇಳಿದ್ದಾಗ, ರಾಜ್ಯದ ಜನ ನಾವು ರಾಷ್ಟ್ರೀಯ ಪಕ್ಷಗಳಿಗೆ ವೋಟ್ ಹಾಕಿದ್ರೆ ಲಾಭ ಏನು ಅನ್ನೋ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ನಾವು ದೇಶದ್ರೋಹಿಗಳಾಗ್ತೀವಾ ಅಂತ ಸಂಬಂಧಪಟ್ಟವ್ರನ್ನ ಕೇಳಬೇಕು ನಾವು. ಯಾಕಂದರೆ ಅದೇ ತಾನೇ ಹೇಳೋದು, ರಾಷ್ಟ್ರೀಯತೆ, ರಾಷ್ಟ್ರೀಯ ಚಿಂತನೆ. ಬರೀ ರಾಷ್ಟ್ರೀಯ ಚಿಂತನೆ ಕರ್ನಾಟಕದವ್ರಿಗೆ ಮಾತ್ರ ಬೂಸಿ ಬಿಡಕ್ಕ? ಯಾಕೆ ಬೇರೆಯವ್ರಿಗೆಲ್ಲ ಬೇಡವ ರಾಷ್ಟ್ರೀಯ ಚಿಂತನೆ? ಯಾಕೆ ಬಿಹಾರದವ್ರು ತ್ಯಾಗ ಮಾಡಿಬಿಡ್ಲಿಲ್ಲ ಹಂಗಾರೆ?
This is the state of Karnataka. ಸದಾ ಕಾಲ ಅಲ್ಲೊಂದು ಸರ್ಕಾರ ಇಲ್ಲೊಂದು ಸರ್ಕಾರನ ಆಯ್ಕೆ ಮಾಡ್ಕೊಳ್ಳುವಂತಹ ಪ್ರಬುದ್ಧ ಮತದಾರರು ನಾವು. ಈ ಮಧ್ಯದಲ್ಲಿ 17 ಜನ ಅಲ್ಲ, 26 ಜನ ಅಲ್ಲ, ಎಷ್ಟಾರು ಕಳಿಸು, ನೀನೊಬ್ಬ ನನ್ನ ಜೀತದಾಳು ಅಂತ ಟ್ರೀಟ್ ಮಾಡೋರು ಅವರು. ಇವರಿಬ್ಬರ ರಾಜಕಾರಣದ ಮಧ್ಯೆ ತಗಲಾಕೊಂಡು ಸಾಯೋರು ಈ ರಾಜ್ಯದವರು. ಇದ್ರ ಮಧ್ಯೆ ಬಯಸ್ಕೊಳ್ಳೋದು ಬೇರೆ. ನಾವು ದುರಭಿಮಾನಿಗಳು, ಭಾಷಾ ದುರಭಿಮಾನಿಗಳು.
ಇದು ಸೆಂಟ್ರಲ್ ಬಜೆಟ್.
ಜಾಬನ್ ಕಂಡವನಿಗೆಲ್ಲ ಕೊಡು, ಅಮೆರಿಕಾಯಿಂದನೂ ಕರ್ಕೊಂಬಂದು ಕೊಡು, ಬಯಸ್ಕೊಳ್ಳೋದು ಬೇರೆ. ಯಾವ ಸೌಭಾಗ್ಯಕ್ಕೆ ಕರ್ನಾಟಕ ಮಾಡ್ಕೊಂಡ್ವು, ಒಡೆದತ್ಲ ಕಡೆ ಹಂಚ್ಬಿಡಿ ಎಲ್ಲ ಪಕ್ಕಪಕ್ಕದ ರಾಜ್ಯಗಳಿಗೆ. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದೀರಿ ಹೇಳ್ರಿ ಸಾಹೇಬ್ರ, ಭಾಳ ಸೀನಿಯರ್ ಮಿನಿಸ್ಟರ್ ಆಗಿದ್ದೀರಿ ನೀವು, ಕರ್ನಾಟಕದ ಪ್ರತಿನಿಧಿ ಅನ್ಕೊಂಡಿದ್ದೀವಿ ನಾವೆಲ್ಲ. ನೀವು ತುಪ್ಪ ಸಾರಿಸ್ಬಿಟ್ಟು ನಡು ಬಗ್ಗಿಸ್ಬಿಟ್ಟು ನಿಂತ್ಕೊಳ್ಳೋದಾರೆ ನಿಂತ್ಕೋ ಹೋಗಿ, ಯಾವನ್ ಬೇಡ ಅಂದವನು, ನೀವು ನಿಂತ್ಕೊಳ್ಳಿ ಹೋಗಿ. ಅತ್ಯಂತ senior, you are probably the ಕೊಂಡಿ ಬಿಟ್ವೀನ್ ಕರ್ನಾಟಕ ಆ್ಯಂಡ್ ಕೇಂದ್ರದಲ್ಲಿ ಏನಾದ್ರು ತರೋದಾದ್ರೆ ತರ್ತೀರಿ ಅಂತ ನಮ್ಮ ನಂಬಿಕೆ. ನೀವು ನಿಮ್ಮ ಅದೇ ರಾಜಕಾರಣದ ಹಾದಿನಲ್ಲಿ ನಾನು ಹೋಗ್ತೀನಿ ಅಂದ್ರೆ ಹೋಗ್ಕೋ ಹೋಗಿ. ರೈಲ್ವೆ ಅದಕ್ಕೆ ಕಾಸು ಕೊಟ್ಬಿಟ್ಟಿದ್ದಾರಂತೆ ಸೋಮಣ್ಣ. ಇಂಥ ಬನ್ನಿಲಿ ನಾನು ಚೀಲ ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ, ಆಯ್ಕೋತೀನಿ. ಮುಂದುವರೆದ ಯೋಜನೆ ಮಾಡೋದಕ್ಕೆ ನಾವು ಯಾಕೆ ಕಾಯ್ಕೊಂಡು ಇಷ್ಟೊತ್ತು ಕಳಕ ಬೀಜ ತಿನ್ಬಿಟ್ಟು ನಿಮ್ಗೆ 17 ಜನ ಕೊಡಬೇಕಾಗಿತ್ತು.
ಸೆಂಟ್ರಲ್ ಬಜೆಟ್ ಆಗಿರೋದ್ರಿಂದ ರಾಜ್ಯ ಪರ್ಟಿಕ್ಯುಲರ್ ಆಗಿ ಕೇಳೋಕ್ಕಾಗಲ್ಲ ಅಂತಾರೆ ಸರ್ ಕೆಲವರು.
It's very sad. ಭಾರತೀಯ ಜನತಾ ಪಕ್ಷದ ಆಲೋಚನೆ ಏನಿದೆ ಕರ್ನಾಟಕದ ವಿಚಾರದಲ್ಲಿ, ಅದು ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಕರ್ಕೋತಾರೆ. ಅಟ್ರಾಷಿಯಸ್ಲಿ ರಾಂಗ್ ಅದು, ಅನುಮಾನನೇ ಬೇಡ. ತಮಿಳ್ನಾಡು ಓಕೆಪ್ಪ, ಒಂದೇ ಒಂದು ಸೀಟು ಕೊಟ್ಟಿಲ್ಲ. ಪೊಲಿಟಿಕಲಿನೇ ನೋಡೋಣ ಈ ಬಜೆಟನ್ನು ಬೇಕಾರೆ, ಒಂದೇ ಒಂದು ಸೀಟು ಕೊಟ್ಟಿಲ್ಲ. ಕೇರಳ ಒಂದು ಕೊಣ ಕೊಣ ಅಂತ ಅಂತ ಅನ್ನೋಣ ಬೇಕಾರೆ.
ಅದಕ್ಕೆ ಅವ್ರಿಗೇನು ಮಾಡಿಲ್ಲ ಅಂತ.
ನಾವು
ಇದು ಎರಡೂ ಕಡೆ ಅವರೇ ಇದ್ದಾಗಲೂ ಇದೇ ಪರಿಸ್ಥಿತಿ ಅಲ್ಲ ಸರ್?
ಇದ್ದಾಗಲೂ ಅಷ್ಟೇ, ಇಲ್ದಿದ್ದಾಗಲೂ ಅಷ್ಟೇ, ಬೇಪಾರಿಗಳು ನಾವು ಕರ್ನಾಟಕದವು, ಬರೀ ಒದಸ್ಕೊಳಕ್ಕೆ ಲಾಯಕ್ ನಾವು. ಇಲ್ಲಿಂದ ಹೋದವರು ನಡು ಬಗ್ಗಿಸಿ ನಿಂತ್ಕೊಳಕ್ಕೆ ಲಾಯಕ್ಕು.
ಅಷ್ಟೆ. ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.